ನಾಳೆ ಆರುದ್ರ ನಕ್ಷತ್ರ ಸೋಮವಾರದಂದು ಶಕ್ತಿಶಾಲಿ ಪೂಜಾ ವ್ಯವಸ್ಥೆ. ಪಾಲಿಸಬೇಕಾದ ನಿಯಮಗಳು. ಶ್ರೀ ಮಾರ್ಗಶಿರ ಮಾಸದ ಆರುದ್ರ ನಕ್ಷತ್ರ ಶಿವಯ್ಯ ಜನ ನಕ್ಷತ್ರ. ಈ ಆರುದ್ರ ನಕ್ಷತ್ರ ಸೋಮವಾರದ ಜೊತೆ ಬರುವುದು ವಿಶೇಷ ಎನ್ನುತ್ತಾರೆ ಪಂಡಿತರು. ಮಾರ್ಗಶಿರ ಮಾಸದಲ್ಲಿ ಬರುವ ಈ ಆರುದ್ರ ನಕ್ಷತ್ರವು ಬಹಳ ವಿಶಿಷ್ಟತೆಯನ್ನು ಹೊಂದಿದೆ. ಇಂದಿನ ಶಿವಪೂಜೆಯು ಕೋಟಿ ಜನ್ಮಗಳ ಪುಣ್ಯವನ್ನು ನೀಡುತ್ತದೆ. ಇಂದು ಪ್ರತಿಯೊಬ್ಬರೂ ಮನೆಯಲ್ಲಿ ಪೂಜೆಯನ್ನು ಮಾಡಬೇಕು. ಶಿವನ ಜನ್ಮ ನಕ್ಷತ್ರವಾದ ಈ ಆರುದ್ರ ನಕ್ಷತ್ರವು ಸೋಮವಾರದಂದು ಸೇರುವ ಈ ದಿನ ನಾವು ಆ ಪರಮಾತ್ಮನಾದ ಶಿವನನ್ನು ಹೇಗೆ ಪೂಜಿಸಬೇಕು? ಈ ವಿಡಿಯೋದಲ್ಲಿ ಅನುಸರಿಸಬೇಕಾದ ನಿಯಮಗಳ ಬಗ್ಗೆ ತಿಳಿಯೋಣ. ಈ ವಿಡಿಯೋ ನೋಡುವ ಮೊದಲು ಓಂ ನಮಃ ಶಿವಾಯ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ. ಆರುದ್ರ ನಕ್ಷತ್ರದ ಈ ಸೋಮವಾರದಂದು ಮುಂಜಾನೆ ಎದ್ದು ಮನೆಯನ್ನೆಲ್ಲ ಶುಚಿಗೊಳಿಸಿ ಸ್ನಾನ ಮಾಡಿ ಬ್ರಹ್ಮ ಮುಹೂರ್ತದಂದು ಮನೆಯಲ್ಲಿ ಪೂಜೆ ಸಲ್ಲಿಸಿದರೆ ತುಂಬಾ ಒಳ್ಳೆಯದು. ಸಾಧ್ಯವಾಗದವರು 9 ಗಂಟೆಯೊಳಗೆ ಪೂಜೆ ಮಾಡಬಹುದು. ಪೂಜೆಯನ್ನು ಪ್ರಾರಂಭಿಸುವ ಮೊದಲು ಮನೆಯಾದ್ಯಂತ ಹಳದಿ ನೀರನ್ನು ಸಿಂಪಡಿಸಬೇಕು. ಬಳಿಕ ಮನೆಯ ಬಾಗಿಲಿಗೆ ಅರಿಶಿನ ಹಚ್ಚಿ ಕುಂಕುಮದ ಹನಿಗಳನ್ನು ಮನೆಯ ಮುಂದೆ ಇಟ್ಟು ಮನೆಯ ಮುಂಭಾಗವನ್ನು ಸುಂದರವಾಗಿ ಅಲಂಕರಿಸಿ ಮಹಿಳೆಯರು ಕಾಲಿಗೆ ಅರಿಶಿನ ಹಚ್ಚಿ ಪೂಜೆ ಆರಂಭಿಸಬೇಕು. ಮೊದಲು ಶಿವ ಪಾರ್ವತಿಯ ನಕ್ಷೆಯನ್ನು ಸ್ವಚ್ಛಗೊಳಿಸಿ ಮತ್ತು ಶಿವನಿಗೆ ಶ್ರೀಗಂಧದ ಹನಿಗಳನ್ನು ಮತ್ತು ಅರಿಶಿನವನ್ನು ಸೇರಿಸಿ. ಶಿವನ ಚಿತ್ರವನ್ನು ಬಣ್ಣದ ಹೂವುಗಳಿಂದ ಅಲಂಕರಿಸಿ ಹಳದಿ ಹೂವುಗಳಿಂದ ಶಿವನನ್ನು ಪೂಜಿಸುವುದು ಗಮನಾರ್ಹವಾದ ಪುಣ್ಯವನ್ನು ನೀಡುತ್ತದೆ. ಈ ಮನೆಯಲ್ಲಿ ಪೂಜಿಸುವವರು ಶಿವನನ್ನು 8 ಹೂಗಳಿಂದ ಪೂಜಿಸಿ ಕೈಲಾಸ ಪ್ರತಿಷ್ಠೆಯನ್ನು ಪಡೆಯುತ್ತಾರೆ. ವಿಶೇಷವಾಗಿ ಶಿವನಿಗೆ ಜಿಲೇಡು ಹೂವಿನಿಂದ ಪೂಜಿಸಿದರೆ ಚಿನ್ನವನ್ನು ದಾನ ಮಾಡಿದಷ್ಟು ಪುಣ್ಯವು, ಶಿವನಿಗೆ ಕೋವಿ ಹೂವಿಟ್ಟು ಪೂಜಿಸಿದರೆ ಧನಸಂಕಟವು ದೂರವಾಗುತ್ತದೆ, ಅಪಾರ ಸಂಪತ್ತು ದೊರೆಯಲಿದೆ. ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಹಾಲು ಸೇರಿಸಿ ಹಸುವಿನ ತುಪ್ಪವನ್ನು ಸೇರಿಸಿ ಚಪಾತಿ ಹಿಟ್ಟಿನ ಹಾಗೆ ಕಲಸಿ ಚಿಕ್ಕ ಶಿವಲಿಂಗವನ್ನು ಮಾಡಿಕೊಳ್ಳಿ. ಈ ಶಿವಲಿಂಗವನ್ನು ಒಂದು ತಟ್ಟೆಯಲ್ಲಿಟ್ಟು ಶಿವಲಿಂಗಕ್ಕೆ ಶ್ರೀಗಂಧವನ್ನು ಹಚ್ಚಿ ಶಿವನಿಗೆ ಅಭಿಷೇಕವನ್ನು ಹಚ್ಚಿದರೆ ನಿಮ್ಮ ಎಲ್ಲಾ ಪಾಪಗಳು ತೊಲಗಿ ಅದೃಷ್ಟವು ನಿಮ್ಮದಾಗುತ್ತದೆ. ಒಂದು ತೆಂಗಿನಕಾಯಿಯಲ್ಲಿ ತ್ರಿಮೂರ್ತಿಗಳು ನೆಲೆಸಿದ್ದಾರೆ. ಆದ್ದರಿಂದ ಈ ಆರುದ್ರ ನಕ್ಷತ್ರ ಸೋಮವಾರದಂದು ಎಲ್ಲರೂ ಖಂಡಿತವಾಗಿಯೂ ನಾರಿಕೇಳ ದೀಪವನ್ನು ಹಚ್ಚಬೇಕು. ಇಂದು ಮನೆಯಲ್ಲಿ ಪೂಜೆ ಮಾಡುವಾಗ ತೆಂಗಿನ ಚಿಪ್ಪಿನಲ್ಲಿ ದೀಪವನ್ನು ಹಚ್ಚಿದರೆ ನಿಮ್ಮ ಮನೆಗೆ ಅನಂತ ಸಂಪತ್ತು ದೊರೆಯುತ್ತದೆ. ನಿಮ್ಮ ಕೈಯಲ್ಲಿ ತೆಂಗಿನಕಾಯಿಯನ್ನು ತೆಗೆದುಕೊಂಡು ನಿಮ್ಮ ಸಂಕಲ್ಪ ಮತ್ತು ನಿಮ್ಮ ಗೋತ್ರನಾಮಗಳನ್ನು ಹೇಳಿ ಶಿವನಿಗೆ ನಮಸ್ಕರಿಸಿ ತೆಂಗಿನಕಾಯಿಯನ್ನು 2 ತುಂಡುಗಳಾಗಿ ಒಡೆದು ತೆಂಗಿನ ಚಿಪ್ಪಿನಲ್ಲಿ ಹಸುವಿನ ತುಪ್ಪ ಇಲ್ಲವಾದಲ್ಲಿ ಎಳ್ಳಿನ ಎಣ್ಣೆಯನ್ನು ಸುರಿದು ಮತ್ತು 6 ಬತ್ತಿಗಳಿಂದ 3 ದೀಪಗಳನ್ನು ಬೆಳಗಿಸಿ. ಸೋಮವಾರದಂದು ಬರುವ ಆರುದ್ರ ನಕ್ಷತ್ರದ ದಿನದಂದು ನಾರಿಕೇಳದ ದೀಪವನ್ನು ಹಚ್ಚಿದರೆ ನಿಮ್ಮ ಜನ್ಮ ಧನ್ಯವಾಗುತ್ತದೆ ಎಂದು ವೈದಿಕ ಪಂಡಿತರು ಹೇಳುತ್ತಾರೆ. ಈ ತೆಂಗಿನಕಾಯಿ ದೀಪವನ್ನು ಹಚ್ಚಲು ಸಾಧ್ಯವಾಗದವರು ಹಿತ್ತಾಳೆ ಅಥವಾ ಹಿಟ್ಟಿನಲ್ಲಿ ದೀಪದ ಪೂಜೆಯನ್ನು ಮಾಡಬಹುದು. ಇಂದು ಮುಂಜಾನೆ ಮನೆಯಲ್ಲಿ ಈ ಪೂಜೆಯನ್ನು ಮಾಡಿ ಇಡೀ ಮುಂಜಾನೆ ಉಪವಾಸವಿದ್ದು ಸಂಜೆ ಶಿವಾಲಯಕ್ಕೆ ತೆರಳಿ ಶಿವನ ದೇವಸ್ಥಾನದಲ್ಲಿ ದೀಪ ಹಚ್ಚಿದರೆ ಸಂಪೂರ್ಣ ಶಿವನ ಅನುಗ್ರಹ ದೊರೆಯುತ್ತದೆ.
ಸೋಮವಾರದಂದು ಬರುವ ಆರುದ್ರ ನಕ್ಷತ್ರದ ದಿನದಂದು ಶಿವನ ದೇವಸ್ಥಾನದಲ್ಲಿ ದೀಪಗಳನ್ನು ಹಚ್ಚುವುದರಿಂದ ನಿಮ್ಮ ಕುಟುಂಬದಲ್ಲಿನ ಎಲ್ಲಾ ತೊಂದರೆಗಳು ದೂರವಾಗುತ್ತವೆ. ಅನಂತ ಸಂಪತ್ತು ದೊರೆಯುತ್ತದೆ. ವಿಭೂತಿಯು ಶಿವನಿಗೆ ಅತ್ಯಂತ ಪ್ರಿಯವಾದ ವಸ್ತುಗಳಲ್ಲಿ ಒಂದಾಗಿದೆ. ಆದ್ದರಿಂದ ಯಾರು ಇಂದು ವಿಭೂತಿಯನ್ನು ಧರಿಸುತ್ತಾರೆ ಆ ವ್ಯಕ್ತಿಯನ್ನು ಪರಮಾತ್ಮನು ರಕ್ಷಿಸುತ್ತಾನೆ. ಮತ್ತು ವಿಶೇಷವಾಗಿ ಇಂದು ಸಂಜೆ ನಿಮ್ಮ ಮನೆ ಬಾಗಿಲಿನ ಮುಂದೆ 2 ಮಣ್ಣಿನ ದೀಪಗಳನ್ನು ಬೆಳಗಿಸಬೇಕು. ಈ ಮಂಗಳಕರವಾದ ಸೋಮವಾರ ಆರುದ್ರ ನಕ್ಷತ್ರದಂದು ಆ ಶಿವನನ್ನು ನಂದಿಯ ಕೊಂಬಿನ ಮಧ್ಯದಿಂದ ದರ್ಶನ ಮಾಡುವವರು ಸಕಲ ಪಾಪಗಳನ್ನು ತೊಲಗಿಸಿ ಜನ್ಮಾಂತರಗಳ ಸೌಭಾಗ್ಯವನ್ನು ಪಡೆಯಬಹುದು. ಸೋಮವಾರ ಬರುವ ಈ ಆರುದ್ರ ನಕ್ಷತ್ರದಂದು ಶಿವನಿಗೆ ಬಿಲ್ವಪತ್ರೆಗಳನ್ನು ಅರ್ಪಿಸಿದರೆ ಶಿವನು ಪ್ರಸನ್ನನಾಗಿ ನಿನ್ನ ಆಸೆ ಏನಿದ್ದರೂ ನೆರವೇರುವುದು ಖಂಡಿತ. ಹಾಗೆಯೇ ಶಿವನನ್ನು ಗನ್ನರ್ ಪುಷ್ಪಗಳಿಂದ ಪೂಜಿಸುವವರಿಗೆ ಅಗಾಧ ಪ್ರಾಪ್ತಿಯಾಗುತ್ತದೆ. ಶಿವನು ಅಭಿಷೇಕನ ಪ್ರಿಯನೆಂದು ಹೇಳಬೇಕಾಗಿಲ್ಲ. ನೀವು ಇಂದು ಶಿವನಿಗೆ ಚೆಂಬು ನೀರನ್ನು ಸುರಿದರೂ ಆ ಭಗವಂತ ಶಿವನಿಗೆ ತುಂಬಾ ಸಂತೋಷಪಡುತ್ತಾನೆ. ಕೋಟಿ ಜನ್ಮಗಳ ಪುಣ್ಯ ಸಿಗುತ್ತದೆ. ನಿಮ್ಮ ಕುಟುಂಬವು ಹಸುವಿನ ಹಾಲಿನಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡಿದರೆ ಅಷ್ಟಸ್ವರ್ಯಗಳು ಆಗುತ್ತವೆ. ನಿಮ್ಮ ಸ್ವಂತ ಮನೆ ಕನಸು ಶೀಘ್ರದಲ್ಲೇ ನನಸಾಗಲಿದೆ. ತುಂಡು ಜಮೀನು ಕೊಳ್ಳಬೇಕೆಂದರೂ ನೀರಿನಲ್ಲಿ ಗರಿಕೆಯನ್ನು ಇಟ್ಟು ಆ ನೀರಿನಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡಿದರೆ ನಿಮ್ಮ ಸ್ವಂತ ಮನೆ ಕನಸು ನನಸಾಗುತ್ತದೆ, ಶೀಘ್ರದಲ್ಲೇ ನಿಜವಾಗುತ್ತದೆ. ಆರುದ್ರ ನಕ್ಷತ್ರದ ಶುಭ ಸೋಮವಾರದಂದು ಶಿವನ ದೇವಸ್ಥಾನದಲ್ಲಿರುವ ನಂದಿಯ ಕಿವಿಯಲ್ಲಿ ಮನಸ್ಸಿನ ಇಷ್ಟಾರ್ಥಗಳನ್ನು ಹೇಳಿದರೆ ಆ ಇಷ್ಟಾರ್ಥಗಳು ಖಂಡಿತ ಈಡೇರುತ್ತವೆ ಎಂಬ ನಂಬಿಕೆ ಇದೆ. ಎಲ್ಲಕ್ಕಿಂತ ಮಿಗಿಲಾಗಿ ಇಂದು ತುಳಸಿ ಕೋಟೆಯ ಬಳಿ ದೀಪ ಹಚ್ಚಿ ತುಳಸಿಗೆ 5 ಬಾರಿ ಪ್ರದಕ್ಷಿಣೆ ಹಾಕಿದರೆ ತ್ರಿಮೂರ್ತಿಗಳ ಆಶೀರ್ವಾದ ಸಿಗುತ್ತದೆ. ತುಳಸಿ ಗಿಡವು ಲಕ್ಷ್ಮೀ ದೇವಿಯನ್ನು ಹೊಂದಿದೆ. ಹಾಗಾಗಿ ಹಣದ ಸಮಸ್ಯೆಯಿಂದ ಬಳಲುತ್ತಿರುವವರು ಈ ಸೋಮವಾರದಂದು ಬರುವ ಆರುದ್ರ ನಕ್ಷತ್ರದಂದು ತುಳಸಿ ಕೋಟದ ಮುಂದೆ ದೀಪವನ್ನು ಹಚ್ಚಿದರೆ ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಭೇಟಿ ನೀಡುತ್ತಾಳೆ. ಜೀವನವು ಹಣದ ತೊಂದರೆಗಳಿಂದ ಮುಕ್ತವಾಗಿದೆ. ಓಂ ನಮಃ ಶಿವಾಯ ಪಂಚಾಕ್ಷರಿ ಮಹಾಮಂತ್ರವು ಅತ್ಯಂತ ಶಕ್ತಿಶಾಲಿಯಾಗಿದೆ. ಆದ್ದರಿಂದ ಸೋಮವಾರದಂದು ಬರುವ ಈ ಆರುದ್ರ ನಕ್ಷತ್ರದಂದು ನೀವು ನಿಮ್ಮ ಪೂಜಾ ಕೊಠಡಿಯ ಮುಂದೆ ಕುಳಿತು ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು 108 ಬಾರಿ ಜಪಿಸಿದರೆ ಶಿವನು ಪ್ರಸನ್ನನಾಗುತ್ತಾನೆ ಮತ್ತು ನೀವು ಬಯಸುವ ಎಲ್ಲಾ ವರಗಳನ್ನು ನಿಮಗೆ ನೀಡುತ್ತಾನೆ. ಶಿವನಿಗೆ ಪ್ರಿಯವಾದ ವಸ್ತುಗಳು: ನೀರಿನಲ್ಲಿ ಸ್ವಲ್ಪ ಅರಿಶಿನವನ್ನು ಹಾಕುವುದು, ಗಂಗಾ, ಗೋದಾವರಿ ಪುಣ್ಯ ನದಿಗಳ ಹೆಸರನ್ನು ಮುಟ್ಟಿ ಸ್ನಾನ ಮಾಡಿದರೆ ನದಿಯಲ್ಲಿ ಸ್ನಾನ ಮಾಡಿದಷ್ಟೇ ಪುಣ್ಯ ಸಿಗುತ್ತದೆ. ಇಂದು ಶಿವ ಚಾಲೀಸಾ ಪಠಣ ಅಥವಾ ಲಿಂಗಾಷ್ಟಕಂ ಮತ್ತು ಬಿಲ್ವಾಷ್ಟಕಂ ಪಠಣವು ಮಹಾನ್ ಪುಣ್ಯವನ್ನು ತರುತ್ತದೆ. ಆ ಪರಮಾತ್ಮನ ಕೃಪೆ ಖಂಡಿತ ಸಿಗುತ್ತದೆ. ಇವುಗಳಲ್ಲಿ ಯಾವುದನ್ನು ಮಾಡಲು ಸಾಧ್ಯವಾಗದವರು ಶಿವಾಯನ ಚಿತ್ರದ ಮುಂದೆ ದೀಪವನ್ನು ಬೆಳಗಿಸಿ ಮತ್ತು ಓಂ ನಮಃ ಶಿವಾಯ ಎಂದು ಹೇಳಬೇಕು. ಪಂಚಾಕ್ಷರಿ ಮಹಾಮಂತ್ರವನ್ನು 5 ಬಾರಿ ಪಠಿಸುವುದರಿಂದ ಭಗವಂತನ ಪರಿಪೂರ್ಣ ಅನುಗ್ರಹವನ್ನು ಪಡೆಯಬಹುದು. ಈ ಆರುದ್ರ ನಕ್ಷತ್ರದ ದಿನದಂದು ಮಾಡುವ ಪೂಜೆ ಮತ್ತು ಕೈಲಾದ ದಾನಗಳಿಂದ ಹಿಂದಿನ ಜನ್ಮದ ಪಾಪಗಳು ನಿವಾರಣೆಯಾಗಿ 7 ಜನ್ಮಗಳ ಪುಣ್ಯ ಪ್ರಾಪ್ತಿಯಾಗುತ್ತದೆ.
ಈ ಆರುದ್ರದಲ್ಲಿ ನೀವು ಚಿಕ್ಕ ಶಿವಲಿಂಗವನ್ನು ಮನೆಗೆ ತಂದು ನಿಮ್ಮ ಪೂಜಾ ಕೋಣೆಯಲ್ಲಿ ಇರಿಸಿದರೆ ಪರಮಾತ್ಮನೇ ನಿಮ್ಮ ಮನೆಯಲ್ಲಿ ಇರುತ್ತಾನೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.